ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ವಾಲಗಳ್ಳಿ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಸಾರ್ವಜನಿಕರಿಗೆ ಸರ್ಕಾರದ ವಿವಿಧ ಜನಪರ ಯೋಜನೆಗಳ ಮಾಹಿತಿ ಹಂಚಿಕೊಳ್ಳುವ ಜೊತೆಗೆ ಆರೋಗ್ಯ ಇಲಾಖೆ ವತಿಯಿಂದ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು. ಇದೇ ವೇಳೆ ಬೆಳೆಗಳಿಗೆ ಡ್ರೋನ್ ಮೂಲಕ ಔಷಧಿ ಸಿಂಪಡಿಸುವ ಕುರಿತ ಪ್ರಾತ್ಯಕ್ಷಿಕೆ ನೀಡಲಾಯಿತು.
ಭಾರತವನ್ನು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡೋಣ ಮತ್ತು ದೇಶವನ್ನು ರಕ್ಷಿಸುವವರನ್ನು ಗೌರವಿಸೋಣ.
ನಮ್ಮದು ಅವಿಭಕ್ತ ಕುಟುಂಬವಾಗಿತ್ತು.
ದೂರದರ್ಶನದೊಂದಿಗೆ ಫಲಾನುಭವಿ ಶಿವುಗೌಡ, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಮನೆ ಮಂಜೂರಾಗಿ ಸ್ವಂತ ಮನೆ ಕಟ್ಟಿಕೊಂಡಿದ್ದೇವೆ.
ಮನೆ ಅವರು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಮನೆಯನ್ನು ಸ್ಯಾಂಕ್ಷನ್ ಮಾಡಿಸಿದ್ರು.
ಚಿಕ್ಕ ಮನೆ ಇರುವ ಬಡವರಿಗೆ ಈ ಯೋಜನೆಯಿಂದ ಅನುಕೂಲವಾಗುತ್ತಿದೆ ಎಂದರು.
ಅದರಿಂದ ನಾನು ಒಂದು ಮನೆ ಕಟ್ಟಿಕೊಂಡು ಈಗ ಚೆನ್ನಾಗಿ ಆರಾಮವಾಗಿ ಇದ್ದೇನೆ. ಯೋಜನೆ ಚೆನ್ನಾಗಿದೆ, ಬಡ ಜನರಿಗೆ ಅನುಕೂಲ ಮಾಡಿಕೊಡುತ್ತಿದೆ.
ನಮ್ಮ ಲ್ಯಾಬೊರೇಟರಿಯ ಸೌಲಭ್ಯಕ್ಕೋಸ್ಕರ ಮೆಷಿನರೀಸ್ಗೋಸ್ಕರ 10 ಲಕ್ಷ ಸಾಲವನ್ನು ಯೂನಿಯನ್ ಬ್ಯಾಂಕ್ ಕುಮಟಾದಿಂದ ಪಡೆದುಕೊಂಡಿದ್ದೇನೆ.
ಫಲಾನುಭವಿ ಪುರುಷೋತ್ತಮ ನಾಯಕ್, ತಾವು ನಡೆಸುತ್ತಿರುವ ರಕ್ತ ಪರೀಕ್ಷಾ ಪ್ರಯೋಗಾಲಯವನ್ನು ಮೇಲ್ದರ್ಜೆಗೇರಿಸುವ ನಿಟ್ಟಿನಲ್ಲಿ ಮುದ್ರಾ ಯೋಜನೆಯಡಿ 10 ಲಕ್ಷ ರೂಪಾಯಿ ಸಾಲ ಪಡೆಯಲಾಗಿದೆ.
ನನಗೆ ಬಹಳ ಉಪಕಾರವಾಗಿದೆ ಅವರಿಂದ. 2-2 ಲಕ್ಷದಂತೆ 10 ಮಂದಿಗೆ ನಾನು ಮುದ್ರಾ ಯೋಜನೆಯಲ್ಲಿ ಸಾಲ ತೆಗೆಸಿಕೊಟ್ಟಿದ್ದೇನೆ.
ಇದರಿಂದ ಪ್ರಯೋಗಾಲಯ ಅಭಿವೃದ್ಧಿಪಡಿಸಲು ಸಹಕಾರಿಯಾಗಿದೆ ಎಂದರು.
ಹಾಗೆಯೇ ಮುದ್ರಾ ಯೋಜನೆಯಿಂದ ತುಂಬ ಮಂದಿಗೆ ಉಪಕಾರವಾಗದೆ ಎಲ್ಲರೂ ಮುದ್ರಾ ಯೋಜನೆಯಲ್ಲಿ ಸಾಲ ಪಡೆದುಕೊಂಡು ಕಡಿಮೆ ಬಡ್ಡಿಯಲ್ಲಿ ಸಾಲಕ್ಕೆ ಜಾಮೀನ್ದಾರಿ ಇಲ್ಲದೆ ಯೂನಿಯನ್ ಬ್ಯಾಂಕು ಎಲ್ಲ ಸರ್ಕಾರಿ ಬ್ಯಾಂಕ್ನ ಇದು ಸಹಕಾರಿ ಬ್ಯಾಂಕ್ನಲ್ಲೆಲ್ಲ ಕೊಡುತ್ತಾರೆ.
SBY, PMJJY insurance cover जो रहता है 20 रुपये और 436 का वो दिया है।
Union bank of India taluk ಶಾಖೆಯ ವ್ಯವಸ್ಥಾಪಕ ವಿನಾಯಕ, ಸಾರ್ವಜನಿಕರ ಹಿತದೃಷ್ಟಿಯನ್ನು ಗಮನದಲ್ಲಿಟ್ಟುಕೊಂಡು ಕೇಂದ್ರ ಸರ್ಕಾರ ಹಲವು ಯೋಜನೆಗಳನ್ನು ಜಾರಿಗೊಳಿಸಿದೆ.
जो भी जनधन खातेधारक हमारे पास है उन सबको हम वो कवर देने का प्रयास कर रहे हैं और ज़्यादा से ज़्यादा लोगों को कवर कर रहे हैं।
ಈ ಯೋಜನೆಗಳ ಮಾಹಿತಿ ಪಡೆದು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
उसके साथ PM Svanidhi योजना के अंतर्गत हमने कुमटा नगर परिषद से जितना भी एप्लीकेशंस आए हैं उसमें से लगभग 5-6 बेनिफिशरी को हमने PM Svanidhi के अंदर 10,000, 20,000 और 50,000 का लोन दिया है।